ಇವತ್ತಿನ ವಿಡಿಯೋದಲ್ಲಿ ಕೇವಲ 10 ನಿಮಿಷದಲ್ಲಿ ಮಾಡಿಕೊಳ್ಳುವಂತಹ ಒಂದು ರುಚಿಕರ ಗೊಜ್ಜಿನ ರೆಸಿಪಿಯನ್ನು ತೋರಿಸ್ತಾ ಇದ್ದೇನೆ. ಮಾಡೋದು ತುಂಬಾ ಸುಲಭ, ರುಚಿ ಮಾತ್ರ ತುಂಬಾ ಚೆನ್ನಾಗಾಗ್ತದೆ. ಸಿಂಪಲಾದ ಈ ಒಂದು ಗೊಜ್ಜಿನ ರೆಸಿಪಿಯನ್ನು ಯಾವ ರೀತಿಯಾಗಿ ಮಾಡೋದಂತ ನೋಡೋಣ ಬನ್ನಿ. ನಮಸ್ಕಾರ, ನಾನು ಪವಿತ್ರ ಭಾಗವತ್, Mrs Bhagavath ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಈ ಗೊಜ್ಜನ್ನು ಮಾಡಲಿಕ್ಕೆ ನಾನು ಮೊದಲಿಗೆ ಒಂದು ಚಿಕ್ಕ ಬೌಲಲ್ಲಿ ಮುಕ್ಕಾಲು ಬೌಲಾಗುವಷ್ಟು ಉದ್ದಿನ ಹಿಟ್ಟನ್ನು ತೊಗೊಂಡಿದ್ದೇನೆ. ಉದ್ದಿನ ಬೇಳೆಯನ್ನು ಮಿಕ್ಸರ್ ಜಾರಲ್ಲಿ ಹಾಕಿ ಪೌಡ್ರನ್ನು ಕೂಡ ಮಾಡ್ಕೊಳ್ಬೋದು. ನಮ್ಮೂರ ಕಡೆಯಲ್ಲಿ ಇದು ರೆಡಿಮೇಡ್ ಹಿಟ್ಟು ಸಿಗ್ತದೆ, ಅದನ್ನೇ ತೊಗೊಂಡಿದ್ದೇನೆ ನಾನು. ನಂತರ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ ರುಚಿಗೆ ಬೇಕಾಗುವಷ್ಟು. ಮುಕ್ಕಾಲು ಬೌಲ್ ಆಗುವಷ್ಟು ಉದ್ದಿನ ಹಿಟ್ಟಿಗೆ ಒಂದು ಬೌಲ್ ಆಗುವಷ್ಟು ಮೊಸರನ್ನು ಹಾಕ್ಕೊಂಡಿದ್ದೇನೆ. ಮೊಸರು ಸ್ವಲ್ಪ ಹುಳಿಯಾಗಿರಬೇಕು, ಸಿಹಿ ಮೊಸರನ್ನು ಇದಕ್ಕೆ ಬಳಸಿದರೆ ರುಚಿಯಾಗೋದಿಲ್ಲ. ಉದ್ದಿನ ಹಿಟ್ಟಿನಲ್ಲಿ ಒಂದು ರೀತಿ ಒಗರಿನ ಅಂಶ ಇರೋದ್ರಿಂದ ಸ್ವಲ್ಪ ಹುಳಿಯಾಗಿರುವ ಮಜ್ಜಿಗೆ ಅಥವಾ ಮೊಸರನ್ನು ಬಳಸಿದಾಗ ತುಂಬಾ ರುಚಿಕರವಾಗಿರ್ತದೆ. ಗಂಟಿಲ್ಲದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ಮಜ್ಜಿಗೆಯನ್ನು ಹಾಕ್ತಾ ಇದ್ದೇನೆ. ನಿಮ್ಮ ಹತ್ರ ಪೂರ್ಣ ಪ್ರಮಾಣದಲ್ಲಿ ಮೊಸರಿದೆ ಅಂದರೆ ಮೊಸರಿನಲ್ಲಿಯೇ ಮಾಡ್ಕೊಳ್ಬೋದು, ಅಥವಾ ಸ್ವಲ್ಪ ಮಜ್ಜಿಗೆಯನ್ನು ಕೂಡ ಸೇರಿಸ್ಕೊಳ್ಬೋದು. ಮತ್ತು ಒಂದು ಬೌಲ್ ಆಗುವಷ್ಟು ಮಜ್ಜಿಗೆಯನ್ನು ಸೇರಿಸ್ಕೊಂಡು ಈ ಹದದಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೇನೆ. ಇದನ್ನು ಪಕ್ಕಕ್ಕೆ ಇಟ್ಕೊಂಡು ಈಗ ಒಂದು ಬಾಣಲೆಯನ್ನು ಬಿಸಿಗಿಟ್ಕೊಂಡು ಅದರಲ್ಲಿ 1 ಟೇಬಲ್ ಚಮಚ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ಎಣ್ಣೆ ಬಿಸಿ ಆಗ್ತಾ ಇದ್ದಾಗೆ ಸ್ವಲ್ಪ ಇಂಗನ್ನು ಹಾಕಿದ್ದೇನೆ. ಇಂಗು ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗ್ತದೆ, ಉದ್ದಿನ ಹಿಟ್ಟಿಗೆ ಒಳ್ಳೆ ಪರಿಮಳ ಕೊಡ್ತದೆ. ಹಾಗೆ ಉದ್ದಿನ ಹಿಟ್ಟು ವಾಯು ಕೂಡ ಹೌದು, ಹಾಗಾಗಿ ಇಂಗನ್ನು ಹಾಕಲೇಬೇಕಾಗ್ತದೆ. ನಂತರ ಸ್ವಲ್ಪ ಸಾಸಿವೆ ಹಾಗೆ ಉದ್ದಿನ ಬೇಳೆಯನ್ನು ಹಾಕ್ತಾ ಇದ್ದೇನೆ. ಸಾಸಿವೆ ಎಲ್ಲ ಚಟಪಟ ಅಂದ ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಈ ಉದ್ದಿನ ಹಿಟ್ಟನ್ನು ಉದ್ದಿನ ಬೇಳೆಯನ್ನು ನೆನೆಸಿ ರುಬ್ಬಿಯೂ ಕೂಡ ಮಾಡ್ತಾರೆ, ಅಥವಾ ಈ ವಿಧಾನದಲ್ಲಿ ಹಿಟ್ಟನ್ನು ಬಳಸಿಯೂ ಕೂಡ ಮಾಡ್ತಾರೆ. ಎರಡು ವಿಧಾನದಲ್ಲಿಯೂ ಕೂಡ ಮಾಡ್ತಾರೆ. ಇದೊಂದು ಸುಲಭ ವಿಧಾನ. ಉದ್ದಿನ ಹಿಟ್ಟು ರೆಡಿ ಇತ್ತು ಅಂದರೆ 10 ನಿಮಿಷದಲ್ಲಿ ನಾವು ಈ ಗೊಜ್ಜನ್ನು ಮಾಡ್ಕೊಳ್ಬೋದು. ನಂತರ ಒಂದೆರಡು ಒಣಮೆಣಸಿನ ಪೀಸನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಚಿಕ್ಕದಾಗಿ ಕಟ್ ಮಾಡಿರುವಂತಹ ಶುಂಠಿಯನ್ನು ಸ್ವಲ್ಪ ಜಜ್ಜಿ ಸೇರಿಸ್ಕೊಂಡಿದ್ದೇನೆ. ಹಾಗೆ 3 ಹಸಿಮೆಣಸನ್ನು ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೇನೆ. ಇಲ್ಲಿ ಖಾರವು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗ್ತದೆ. ತುಂಬ ಚೆನ್ನಾಗಿ ಖಾರ ಖಾರವಾಗಿರುವ ಹಸಿಮೆಣಸನ್ನು ಬಳಸಿದಾಗ ಉದ್ದಿನ ಹಿಟ್ಟಿನ ಗೊಜ್ಜು ತುಂಬಾ ರುಚಿಕರವಾಗಿ ಇರ್ತದೆ. ಒಗ್ಗರಣೆ ಎಲ್ಲ ಚೆನ್ನಾಗಿ ಬಾಡಿಸ್ಕೊಂಡಿದ್ದೇನೆ. ಈಗ ಮಾಡಿರುವಂತಹ ಉದ್ದಿನ ಹಿಟ್ಟಿಗೆ ಹಾಕ್ಕೊಳ್ತಾ ಇದ್ದೇನೆ. ಒಗ್ಗರಣೆ ಮಾಡುವಷ್ಟೇ ಟೈಮಲ್ಲಿ ನಮ್ಮ ಈ ಒಂದು ಗೊಜ್ಜು ರೆಡಿ ಆಗ್ತದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿಯಾದ ಗೊಜ್ಜು ರೆಡಿ ಆಗ್ತದೆ. ತುಂಬಾ ಸಿಂಪಲ್ ಅಲ್ವಾ ಈ ರೆಸಿಪಿ, ಊಟ ಮಾಡಲಿಕ್ಕೆ ತುಂಬ ಚೆನ್ನಾಗಾಗ್ತದೆ. ನಮ್ಮೂರಿನ ಫಂಕ್ಷನ್ಗಳಲ್ಲೆಲ್ಲ ಈ ಒಂದು ಗೊಜ್ಜನ್ನು ಮಾಡ್ತೇವೆ. ಹಾಗೆ ನಿತ್ಯದ ಅಡುಗೆಗೂ ಕೂಡ ಏನೂ ಇಲ್ಲ, ಪದಾರ್ಥ ಎಲ್ಲ ಖಾಲಿಯಾಗಿದೆ, ದಿಢೀರಾಗಿ ಏನಾದರೂ ಮಾಡಬೇಕು ಅಂದಾಗ ಈ ಒಂದು ಗೊಜ್ಜನ್ನು ಮಾಡಿ ಊಟವನ್ನು ಮಾಡ್ತೇವೆ. ತುಂಬ ರುಚಿಕರವಾಗಿರ್ತದೆ. ಖಂಡಿತ ಉದ್ದಿನ ಹಿಟ್ಟು ಇದ್ದರೆ ನೀವು ಈ ಒಂದು ರೆಸಿಪಿಯನ್ನು ಮಾಡಿ, ಇಲ್ಲಾಂದರೆ ಉದ್ದಿನ ಬೇಳೆಯನ್ನು ಪೌಡ್ರನ್ನು ಮಾಡಿಕೊಂಡು ಈ ರೆಸಿಪಿಯನ್ನು ಮಾಡ್ಬೋದು. ಇದನ್ನು ಊಟ ಮಾಡಲಿಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ತೆಂಗಿನ ಎಣ್ಣೆಯನ್ನು ಹಾಕ್ಕೊಂಡು ಈ ಉದ್ದಿನ ಹಿಟ್ಟಿನ ಗೊಜ್ಜನ್ನು ಹಾಕಿ ಕಲಸಿ ಊಟ ಮಾಡಬೇಕು. ಜೊತೆಗೆ ನಿಮ್ಮ ಹತ್ರ ಇದೆ ಅಂದರೆ ಮಜ್ಜಿಗೆ ಮೆಣಸಿದ್ರೆ ತುಂಬ ಚೆನ್ನಾಗಾಗ್ತದೆ. ನನಗೆ ಇಲ್ಲಿ ರೆಡಿ ಮಾಡಲಿಕ್ಕೆ ಆಗಿರಲಿಲ್ಲ, ಲಾಸ್ಟ್ ಮಿನಿಟಲ್ಲಿ ನಾನು ಮಾಡ್ಕೊಂಡಿದ್ದೆ. ಹಾಗಾಗಿ ಇದ್ದರೆ ಮಜ್ಜಿಗೆ ಮೆಣಸಿನ ಜೊತೆ ಸರ್ವ್ ಮಾಡಿ ತುಂಬಾ ಚೆನ್ನಾಗಾಗ್ತದೆ. ಇವತ್ತಿನ ಈ ಒಂದು ಸಿಂಪಲಾದ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆನ ಕಮೆಂಟಲ್ಲಿ ತಿಳಿಸಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಮತ್ತು ಹೈಪನ್ನು ಪ್ರೆಸ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ರೀತಿ ಇನ್ನೂ ಹೆಚ್ಚಿನ ರೆಸಿಪಿಗಳೊಂದಿಗೆ ಬರ್ತೇನೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.